ಓಂಕಾರ ನಮ್ಮ ಉಸಿರು ಹೇಗೆ ದೇವರು ಎಲ್ಲ ಧರ್ಮದಲ್ಲೂ ಈಕ್ವಲೆಂಟ್ ಅಂತ ಒಂದು ಟಾಪಿಕ್ಕಿಂದ ಪ್ರೂವ್ ಮಾಡಲಿಕ್ಕಾಗುತ್ತೆ ಅಲ್ವಾ? ನಮ್ಮ ಸನಾತನ ಧರ್ಮದಲ್ಲಿ ಓಂಕಾರವನ್ನು ಹೇಳ್ತೀವಿ. ಓಂಕಾರ ಅನ್ನೋದು ಅಕ್ಷರ ಬ್ರಹ್ಮ ಅಂತ ಗೀತೆ ಹೇಳುತ್ತೆ. ಪ್ರೂಫ್ ಏನು ಅನ್ನೋದು ಜನರ ಪ್ರಶ್ನೆ ಇರ್ಬೋದು. ಕೈಲಾಸ ಪರ್ವತದ ಮೇಲೆ ಇವತ್ತು ಪ್ರತಿನಿತ್ಯ ಓಂಕಾರ ಇರುತ್ತೆ. ಯಾರು ಹೋಗಲ್ಲ, ರಂಗೋಲಿ ಹಾಕಲ್ಲ, ನಂಗೆ ಗೊತ್ತಿದ್ದೆ. ಈಗಲ್ಲೇ ಭೂಮಿ ಇದ್ದಾಗಿಂದ ಉಂಟು. ಅದ್ಯಾಕೆ ಓಮೇ ಬೀಳ್ಬೇಕಾದ್ರಲ್ಲಿ ಇನ್ನೊಂದೇನಾದ್ರು ಬೀಳ್ಬೋದಲ್ಲ? ಹ್ಞೂ ಅಕಾರ ಉಕಾರ ಮಕಾರ, ಆ ಗುಡ್ಡ ಮೂರು ಬ ಬಣ್ಣ ಆಗಿ ಬದಲಾಗುತ್ತೆ. ಒಂದು ಪಂಚಲೋಹದ ವರ್ಣ, ಇನ್ನೊಂದು ಬೆಳ್ಳಿಯ ವರ್ಣ, ಇನ್ನೊಂದು ಸ್ವರ್ಣ ವರ್ಣ. ಹ್ಞೂ ಮತ್ತೊಂದು ದೇವರು ಅನ್ಲಿಕ್ಕೆ ಅಗ್ನಿ, ಬೆಳಕು ಅಂತಲೂ ಹೇಳ್ತೀವಿ. ಬೆಳಕು ಅಂದರೆ ತೇಜಸ್, ಗೋಲ್ಡ್. ಯಾಕೆ ಬೆಳಕಿಗೆ ಇಷ್ಟು ಪ್ರಾಧಾನ್ಯ ಎಲ್ಲ ಧರ್ಮದಲ್ಲೂ ಅಂದರೆ, ಈ ಪಂಚಭೂತಗಳಲ್ಲಿ ನಾಥಪಂಥದಲ್ಲಿ ಅಗ್ನಿ ಹಾಕ್ಕೊಂಡಿರ್ತಾರೆ. ಶಿರಡಿಯಲ್ಲೆಲ್ಲ ನೋಡ್ಬೋದು ದುನಿ ಅಂತೀವಿ. ಯಾಕೆ ಅದನ್ನು ಹಾಕ್ಕೊಂಡಿರ್ತಾರೆ? ಅಗೋರಿಗಳು ಹಾಕ್ಕೊಂಡಿರ್ತಾರೆ. ಈ ಪಂಚಭೂತಗಳಲ್ಲಿ ಎಲ್ಲ ಪಂಚಭೂತಗಳು ಡೌನ್ವರ್ಡ್ಸ್ ಆಗಿ ಹೋಗ್ತವೆ. ನದಿ ಆಗಲಿ ಗಾಳಿ ಆಗಲಿ, ಅಗ್ನಿ ಮಾತ್ರ ಮೇಲ್ಮುಖವಾಗಿ ಹರಿತದೆ. ಅದಕ್ಕೆ ನಾಥಪಂಥದಲ್ಲಿ ಅವರು ಅಗ್ನಿಯನ್ನು ಹೀಗೂ ಎಳೀತಾರೆ. ಈ ದತ್ತಪಂಥ, ನಾಥಪಂಥ, ಅವಧೂತ ಪಂಥದಲ್ಲಿ ಮೈನಾಗಿ ಅಗ್ನಿ ಉಪಾಸನೆ ಅಂತೀವಿ. ಅದು ಅಗೋರು ಪಂಥದಲ್ಲೂ ಉಂಟು. ಬೇರೆ ಪಂಥಗಳಲ್ಲಿ ಅಗ್ನಿ ಉಪಾಸನೆ ಯಜ್ಞದಲ್ಲಿದೆ. ನಾರ್ಮಲಿ ಈ ಪಂಥಗಳು ಮೈನ್ ಅಗ್ನಿಯನ್ನು ಸ್ವೀಕಾರ ಮಾಡ್ತಾರೆ. ಅಗ್ನಿಯನ್ನೇ ದ ನೋಡಿಕೊಂಡು ಧ್ಯಾನ ಮಾಡ್ತಿರ್ತಾರೆ. ಅಂದರೆ ನಿಮ್ಮ ಮನಸ್ಸು ಮೇಲ್ಮುಖವಾಗಿ ಹೋಗಲಿ, ದೇಹದಲ್ಲಿ ವೀರ್ಯ ರೂಪದಲ್ಲಿರೋ ಜೀವ ಮೇಲ್ಮುಖವಾಗಿ ಹೋಗಿ ಸಪ್ತಚಕ್ರ ದಾಟಿ ಹೊರಗೆ ಹೋಗೋ ಬೆಳಕಾಗಿ ಲಿಬರೇಟ್ ಆಗುತ್ತೆ. ಅದನ್ನು ಪರಮಾತ್ಮ ಅಂತಾರೆ. ಪರಮ ಅಂದರೆ ದೊಡ್ಡದು. ಕೆಳಗಿದ್ದಾಗ ಅದು ಜೀವಾತ್ಮ, ಅದು ಮೊಗ್ಗಿತ್ತು, ಈಗ ಅರಳುತ್ತೆ. ಅರಳಿದ್ದು ಹೇಗೆ? ಸೂರ್ಯನ ಬೆಳಕಿನ ಸ್ಪರ್ಶದಿಂದ. ಅಂದರೆ ಜ್ಞಾನದ ಬೆಳಕು ಅದಕ್ಕೆ ತಾಗಿದ ತಕ್ಷಣ ಒಂದು ಹೂವು ಅರಳುತ್ತದೆ ಅಲ್ವಾ? ಮನಸ್ಸಿಗೆ ಎರಡು ಥರ ಆಪ್ಷನ್ ಇದೆ, ಒಂದು ಕೆರಳೋದು, ಒಂದು ಅರಳೋದು. ಕೆರಳಿದ ಮನಸ್ಸು ಫ್ರಸ್ಟ್ರೇಷನ್, ಈ ಪೆಗ್ಗೊಡೆಯೋದು, ತಿರುಗಾಡೋದು, ಇದೆಲ್ಲ ಮನಸ್ಸು ಕೆರಳದ, ಕುಸ್ತಿ ಆಡೋದು, ಒಬ್ಬನಿಗೊಬ್ಬ ಚುಚ್ಚೋದು, ಇದು ಕೆರಳಿದ ಪರ್ಸ್ನಾಲಿಟಿಗಳು. ಅರಳಿದ ಪರ್ಸ್ನಾಲಿಟಿಗಳು ಉಂಟು. ಮದರ್ ತೆರೇಸ ಹೆಲ್ಪ್ ಮಾಡೋದು, ರೆಡ್ ಕ್ರಾಸ್ ಸಂಸ್ಥೆ, ಇದೆಲ್ಲ ಅರಳಿದ ಪರ್ಸ್ನಾಲಿಟಿಗಳು. ಇನ್ನೊಬ್ಬರನ್ನು ಬೆಳೆಸ್ಲಿಕ್ಕೆ ಒದ್ದಾಡ್ತಾ ಇರೋದು, ಇನ್ನೊಬ್ಬರನ್ನು ಕೆರಳಿಸ್ಲಿಕ್ಕೆ ಒದ್ದಾಡ್ತಿರೋ ಒಂದು ಗ್ರೂಪ್ ನಾನು ಹೇಳಿ, ನಮ್ಮ ಈಗಿನ ನ್ಯೂ ಇಯರ್ ಸಿಸ್ಟಮ್. ತಾನೂ ಕೆರಳಿ, ಹೆಂಡತಿಯನ್ನು ಕೆರಳಿಸಿ, ಮಗುವನ್ನು ಕೆರಳಿಸಿ, ಕೊನೆಗೆ ಇವರೆಲ್ಲ ಗಲಾಟೆ ಮಾಡಿ ಪೊಲೀಸವರನ್ನು ಕೆರಳಿಸು.
ಹ್ಮ್? ಅದಕ್ಕೆ ನಾವೀಗ ಕೊಟ್ಟ ಹೆಸರು ನ್ಯೂ ಇಯರ್. ಅದಿರಲಿ. ಆ ನಮ್ಮ ಸನಾತನ ಧರ್ಮ ಹೇಳಿದ ದೀಪಾವಳಿ ಪಟಾಕಿ ದೀಪಾವಳಿಯಲ್ಲಿ ಊರೆಲ್ಲ ಕತ್ಲೆ ತುಂಬಿದಾಗ ದೀಪ ಹಚ್ಚಿ ಬೆಳಗು. ಫಸ್ಟು ನೀನು ನಿನ್ನೊಳಗೆ ಬೆಳಗು, ಅದರ ಪ್ರೊಜೆಕ್ಷನ್ ನಿನ್ನ ಸುತ್ತ ಬೆಳಗ್ತದೆ. ಇದು ಸೂರ್ಯನ ತತ್ವ. ಹಾಗಾಗಿ ಮೂರೂ ಧರ್ಮದಲ್ಲೂ ಸೇಮ್ ಇರೋ ಒಂದು ಕಾನ್ಸೆಪ್ಟ್ ಏನು ಅಂದರೆ, ಈಗ ಕುರಾನಲ್ಲಿ ಬಿಸ್ಮಿಲ್ಲಾ ರೆಹಮಾನ್ ಇರ್ ರಹೀಮ್ ಮೂರು ಅಕ್ಷರ, ಕ್ರಿಶ್ಚಿಯಾನಿಟಿ ಪಿತನ ಸುತನ ಪವಿತ್ರಾತ್ಮ ಮತ್ತೆ ಮೂರು ಅಕ್ಷರ, ಒಂದು ಸಂಸಾರ ತಂದೆ ತಾಯಿ ಮಗು ಮತ್ತೆ ಮೂರು ಅಕ್ಷರ, ನಮ್ಮ ತ್ರಿವೇಣಿ ಸಂಗಮ ಗಂಗಾ ಯಮುನಾ ಸರಸ್ವತಿ ಮತ್ತೆ ಮೂರು, ಸೃಷ್ಟಿ ಸ್ಥಿತಿ ಲಯ ಮತ್ತೆ ಮೂರು, ಫ್ಯಾನಿನ ರೆಕ್ಕೆ ಮೂರು, ನಮ್ಮ ಧ್ವಜದ ಬಣ್ಣ ಮೂರು, ನಮ್ಮ ಗುಣಗಳು ಮೂರು, ಸತ್ವ ರಜಸ್ ತಮಸ್, ರುಚಿ ಮೂರು, ಉಪ್ಪು ಖಾರ ಹುಳಿ, ದೇಹ ಮೂರು, ಸ್ಥೂಲ ಸೂಕ್ಷ್ಮ ಕಾರಣ, ಎಲ್ಲವೂ ಮೂರಲ್ಲಿ ನಿಂತಿದೆ. ಆ ಮೂರನ್ನು ಮೀರಿದಾಗ ಅವ ಲಿಬರೇಟ್ ಆಗ್ತದೆ. ಆ ಮೂರನ್ನು ಮೀರಿದವನನ್ನು ಶಿವ ಅಂತದೆ ಶಾಸ್ತ್ರ. ಹಾಗಾಗಿ ಶಿವನಿಗೆ ಜನ್ಮದಿನ ಇಲ್ಲ. ರಾಮನಿಗೆ ರಾಮನವಮಿ ಉಂಟು, ಕೃಷ್ಣನಿಗೆ ಕೃಷ್ಣಾಷ್ಟಮಿ ಉಂಟು. ಶಿವ ಹುಟ್ಟಿದ್ದು ಯಾವತ್ತು ಅಂತ ಯಾರಿಗೂ ಗೊತ್ತಿಲ್ಲ. ಅದಕ್ಕೆ ಅವನನ್ನು ಆದಿದೇವ ಅಂತ. ನಾಥಪಂಥದಲ್ಲಿ ಅವನನ್ನು ಆದಿನಾಥ ಅಂತ. ಆದಿ ಅಂದರೆ ಎಂಡ್ಲೆಸ್, ಇನ್ಫೈನೈಟ್ ಅವನು. ಹಾಗಾಗಿ ಲಿಂಗ ನೋಡಿ ಹೀಗೆ ಪೂರ್ಣ, ಯಾವ ಆ್ಯಂಗಲಲ್ಲಿ ನೀನು ನೋಡಿದರೆ ಅದು ಪೂರ್ಣವೇ. ವಿಗ್ರಹ ಆದ್ರೆ ಹಿಂಬದಿಯಿಂದ ನೋಡಿದರೆ ಅದು ಬೇರೆ ಥರ ಕಾಣುತ್ತೆ. ಶಿವಲಿಂಗ ಪೂರ್ಣ. ಅದಕ್ಕೆ ಎಲ್ಲ ಸನ್ಯಾಸಿಗಳದು ಶೈವರಿರ್ಬೋದು, ಶಂಕರ ಮತಸ್ಥರಿರ್ಬೋದು, ವೈಷ್ಣವರ ಸಾಲಿಗ್ರಾಮ ಇರ್ಬೋದು, ಅವರೆಲ್ಲರ ಕೊನೆಗೆ ಉಪಾಸನೆ ಮಾಡೋದು ಆ ನಿರ್ಗುಣವನ್ನು. ಬೌದ್ಧರು ಉಪಾಸನೆ ಮಾಡೋದು ಓಂಕಾರವನ್ನು. ನಮ್ಮ ಉಸಿರಾಟ ಓಂಕಾರದಲ್ಲಿದೆ. ಹೇಗೆ ಅಂತ ಹೇಳ್ತೀವಿ. ನಮ್ಮ ಹೊಟ್ಟೆಯಲ್ಲಿ ಪದ್ಮನಾಭ ಅಂತೀವಿ, ನೋಡಿರ್ಬೋದು ರಂಗನಾಥನ ಫೋಟೋ. ಆ ಪದ್ಮ ಎಲ್ಲಿಂದ ಬಂತು? ಆ ಬಿಂದುವಿಂದ, ಮಧ್ಯನಾಭಿಯಿಂದ. ಆ ಹೂ ಆಕ್ಸಿಜನ್ ಸೇರುತ್ತೆ ಎಲ್ಲ ಕಡೆ. ಆ ಎಳೆದೆ ಹೂ ಹಂಚಿ ಆಯ್ತೆಲ್ಲ ಸೆಲ್ಸಿಗೆ, ಆಹ ಹೊರಗೆ ಬಿಟ್ಟೆ. ಅಕಾರ ಉಕಾರ ಮಕಾರ ಓಂಕಾರ ಆಯ್ತು. ಇನ್ನೂ ಒಂದು ಎಕ್ಸಾಂಪಲ್ ಕೊಡ್ತೀನಿ, ಕರುಳಿನ ಸಂಬಂಧ ಅಂತ. ಒಂದು ಹೆತ್ತು ತಾಯಿಯು ಪದ್ಮನಾಭನ. ಯಾಕೆ ಮಗು ಮತ್ತೆ ಅವಳನ್ನು ಡೆಲಿವರಿ ಮಾಡಿದಾಗ ಆ ಕರುಳಿನ ಸಂಬಂಧ ಇದೆ, ಡಾಕ್ಟ್ರು ಕಟ್ ಮಾಡೋದು, ಒಂದು ಕನೆಕ್ಟಿವ್ ಸಂಬಂಧ. ಹಾಗಾಗಿ ಮಗ ಎಷ್ಟೇ ದೂರ ಇರಲಿ, ಅವ ತಾಯಿ ನಂಬಲಿ ನಂಬದಿರಲಿ, ತನ್ನ ಮಗನಿಗೆ ಏನಾರು ಆದರೆ, ಜ್ಞಾನಿಯಾದ ತಾಯಿಗಾದರೆ ಕ್ಲೀನ್ ಕಾಣ್ತದೆ, ತಕ್ಕ ಮಟ್ಟಿನ ತಾಯಿ ಆದರೆ ಅವಳಿಗೆ ಫೀಲ್ ಆಗ್ತದೆ ನನ್ನ ಮಗಂಗೇನೋ ಆಗ್ತಾ ಇದೆ. ನೋಡ್ಬೋದು, ಸುಮಾರು ಅನುಭವ ತಗೊಂಡ್ರೆ ಗೊತ್ತಾಗ್ತದೆ. ಅದಕ್ಕೆ ಕರಳಿನ ಸಂಬಂಧ.
ಇನ್ನೊಂದಿಷ್ಟು ತಾಯಂದ್ರಿದ್ದಾರೆ ಬೋರ್ಡಿಂಗಲ್ಲಿ ಬೋರ್ ಹೊಡೆದು ಮಕ್ಕಳನ್ನು ಸೇರಿಸಿದ ತಾಯಂದರು, ಅವರಿಗೇನಾಗೋದಿಲ್ಲ, ಅದು ಕೆರಳಿದ ಸಂಬಂಧ. ಹಾಗಾಗಿ ಈ ದೈವತ್ವ ಅನ್ನೋದು ನಮ್ಮೆಲ್ಲರೊಳಗೆ ಇರುತ್ತೆ, ಹೊರಗೂ ಇದೆ ಒಳಗೂ ಇದೆ. ಅದನ್ನು ತಿಳಿಲಿಕ್ಕೆ ನಾನಾ ದಾರಿ ಇದೆ. ನಾವು ಸಮಾನ ಮನಸ್ಥಿತಿಯಿಂದ ಹ್ಯೂಮ್ಯಾನಿಟಿ, ಡಿವೈನಿಟಿಯ ಮೂಲ ದಾಟಿದ ದೊಡ್ಡ ತತ್ವ ಮನುಷ್ಯತ್ವ, ಅದನ್ನು ತಿಳಿದವನು ಈ ಎಲ್ಲ ತತ್ವಗಳು ಅವನಿಗೆ ಸುಲಭದಲ್ಲಿ ತಿಳಿಲಿಕ್ಕಾಗುತ್ತೆ. ನಮ್ಮ ದೃಷ್ಟಿಕೋನವನ್ನು ಎಲ್ಲ ಆಧ್ಯಾತ್ಮವಾದಿಗಳು ತಕ್ಕ ಮಟ್ಟಿಗೆ ಬದಲಾಯಿಸ್ಕೊಳ್ಬೇಕು. ನ್ಯಾರೋಯಿಂದ ಅದು ಬ್ರಾಡ್ ಆಗಬೇಕು. ಎಲ್ಲರೊಳಗಿನಲ್ಲಿ ಇರೋ ಯೂನಿಕ್ನೆಸ್ಸನ್ನು ಗೌರವಿಸೋದ್ರ ಜೊತೆಗೆ ತನ್ನೊಳಗಿನ ಯೂನಿಕ್ನೆಸ್ಸನ್ನು ತಾನು ತಿಳ್ಕೊಂಡು ಬದುಕ್ತಾನಲ್ಲ ಅವನು ಜ್ಞಾನಿ ಅನ್ನೋದು ನನ್ನ ಅಭಿಪ್ರಾಯ. ಸೊ ಇದು ನನಗೆ ಗೊತ್ತಿರೋ ದೇವರು ಮತ್ತು ಆಧ್ಯಾತ್ಮ.